ಸೌಜನ್ಯ ಭಟ್ ಅಲ್ಲ ಸರ್,
ಅನನ್ಯ ಭಟ್.
ಅನನ್ಯ ಭಟ್.
ಅಲ್ಲಲ್ಲ ಸುಜಾತ ಭಟ್, ಸರಿ, ಸುಜಾತ ಭಟ್ಗೆ ಮಗಳೇ ಇಲ್ಲ. ವಸಂತ ಎನ್ನುವ ಬಾಲಿಕೆ ಹೆಸರು ಅಲ್ಲ, ವಾಸಂತಿ,
ವಾಸಂತಿ.
ವಾಸಂತಿ.
ವಾಸಂತಿ ಹೆಸರು ಫೋಟೋ ಬಳಸಿ ತೋರಿಸಿ ಆ ಹೆಣ್ಮಗಳು ತೋರಿಸಿದ್ದಾರೆ. ಮತ್ತು ನಾನು ಕೇಳ್ತೀನಿ ಈ ಸರ್ಕಾರಕ್ಕೆ, ಎಸ್ ಐ ಟಿ ತನಿಖೆ ಮಾಡಿದಾಗ ಇಷ್ಟೊತ್ತಿಗೆ ಗುಂಡು ಅನಗತ್ಯ ಹದಿನಾರು ಹದಿನೇಳು ಸ್ಪಾಟ್ ಹೊಡೆದ್ರೆ ಏನೂ ಸಿಕ್ಕಿಲ್ಲ. ಆಮೇಲೆ ಭಾಳ ಈಸಿ ನೋಡಿ, ಮೆಡಿಕಲ್ ಓದಿದ್ಲು ಅಂತ ಹೇಳ್ತಾರಲ್ಲ, ಡಾಕ್ಯುಮೆಂಟ್ಸ್ ಬೇಕಲ್ಲ. ಕ ನನ್ನ ಮಗಳಲ್ಲಿ ಬಂದು ಪತ್ತೆ ಆದ್ಲು. ಸರ್ಕಾರ ಅನಗತ್ಯವಾಗಿ ಎಲ್ಲ ಒಂದು ಕಡೆ ಎಡಪಂಥೀಯರ ಒತ್ತಡಕ್ಕೆ ಮಣಿದು ನಮ್ಮ ಹಿಂದುತ್ವ ಹತ್ತಿಕ್ಕಂಥ ಕೆಲಸನ ಈ ಸರ್ಕಾರ ಮಾಡ್ತಾಯಿದೆ. ಆದರೆ ಧರ್ಮಸ್ಥಳ ವಿಚಾರದಲ್ಲಿ
ಧರ್ಮಕ್ಷೇತ್ರ.
ಭಾಳ ಪವಿತ್ರವಾದ ಕ್ಷೇತ್ರ, ವೀರೇಂದ್ರ ಹೆಗ್ಡೆಯವರು ಧರ್ಮಾಧಿಕಾರಿಗಳು, ಅವರು ಎಷ್ಟು ಸಾಮಾಜಿಕವಾಗಿ ಶೈಕ್ಷಣಿಕ ಒಳ್ಳೆ ಕೆಲಸ ಮಾಡ್ತಾರೆ. ಸರ್ಕಾರ ಅನಗತ್ಯ ಎಲ್ಲ ಒಂದು ಕಡೆ ಧರ್ಮಸ್ಥಳ ವಿಚಾರದಲ್ಲಿ ತೊಂದರೆ ಕೊಟ್ಟರೆ ಅದು ಅದನ್ನು ಸಹಿಸಲ್ಲ ಅಂತೇಳಿ ನಾವು ಎಚ್ಚರಿಕೆ ಕೊಡ್ತೀವಿ.
ತಿಮರೋಡಿ, ಸಮೀರ ಇವರೆಲ್ಲರೂ ಸೇರಿ ಒಂದು ಗ್ಯಾಂಗ್ ಕಟ್ಕೊಂಡು ವ್ಯವಸ್ಥಿತವಾಗಿ ಕೆಲಸ ಮಾಡ್ತಾರೆ.
ನೋಡಿ, ಎಡಪಂಥೀಯರು, ನಕ್ಸಲೇಟ್ಸ್ ಅವರು ಈಗ siddaramaiah ಇಪ್ಪತ್ನಾಲ್ಕು ಗಂಟೆ ಮರ್ಡರ್ ಮಾಡಿದ್ರೆ ಅಂದ ತಕ್ಷಣ ಹಂಗೆ ತಕ್ಷಣಕ್ಕೆ ಪರಮೇಶ್ವರ್ ಏನು ಹೇಳಿದರು, ಬಂಧಿಸಿ ಅಂತ ಕರೆ ಕೊಟ್ಟರು.
ಯಾವ
ಆದರೆ ಅದೇ ಅನಗತ್ಯವಾಗಿ ಧರ್ಮಸ್ಥಳ ಪವಿತ್ರವಾದ ಕ್ಷೇತ್ರ, ಅಲ್ಲಿ ಪೂಜ್ಯರ ಬಗ್ಗೆ ಅಪಪ್ರಚಾರ ಮಾಡಿರುವ ಇವರು ಎಸ್ ಐ ಟಿ ತನಿಖೆ ಮಾಡಲಿ, ವಿರೋಧ ಇಲ್ಲ ನಮ್ಮದು. ಯಾವುದೇ ಈ ರೀತಿ ನೋಡಿ, ಅನಾಮಿಕ ಇವತ್ತು ಅನಾಮಿಕ ಹೆಸರು ಹಾಕಿ ಅವ್ರ ಮುಖ ಮುಖ ತೋರಿಸ್ತಾ ಇಲ್ಲ, ಹೆಸರು ಹೇಳ್ತಾ ಇಲ್ಲ. ಅವನ ಸ್ನೇಹಿತ ಹೇಳಿದ್ದಾನೆ, ಯಾವುದು ಆ ರೀತಿ ನಾವು ಅವನ ಜೊತೆಗಿದ್ದೆ ಸ್ನೇಹಿತ, ಆ ರೀತಿ ಘಟನೆ ನಡೆದಿಲ್ಲ ಅಂತ ಅವನು ಹೇಳಿದ.
ನಡೆದಿಲ್ಲ. ಪೊಲೀಸರು, ಡಾಕ್ಟ್ರು ಸಮೇತ.
ಎಲ್ಲ ಇರ್ತಲ್ಲ, ಅದೇ ಯಾರಾದರೂ ಅವ್ರ ಮಕ್ಕಳು ಅತ್ಯಾಚಾರ ಬಿಟ್ಟು ಬಿಡ್ತಾರಾ? ಇದು ಎಷ್ಟು ನೋಡಿ ಅಂದರೆ ಎಲ್ಲ ಒಂದು ಕಡೆ ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನು ಅಪವಿತ್ರ ಮಾಡ್ಬೇಕಂತೇಳಿ ಈ ಸರ್ಕಾರ ಏನೇ ಮಾಡಿದ್ರು ಇವತ್ತು ಸತ್ಯಕ್ಕೆ ಜಯ ಸಿಗ್ತಾ ಇದೆ, ಸತ್ಯಮೇವ ಜಯತೆ. ನೋಡಿ, ನಾನು ಹೇಳೋದು ಇಲ್ಲಿ B J P Congress ಅಂತಲ್ಲ, ಸಮಾಜದಲ್ಲಿ ಕಲುಷಿತವಾದ ವ್ಯಕ್ತಿಗಳನ್ನು, ವಿಕೃತ ವ್ಯಕ್ತಿ ವಿಕೃತ ಮನಸ್ಸಿನ ವ್ಯಕ್ತಿಗಳನ್ನು, ಏನು ಈ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಕ್ಕಂಥ ವ್ಯಕ್ತಿಗಳು ಯಾರೇ ಇದ್ದರೂ ಅದು ಬಂಧಿಸಬೇಕು.
ವ್ಯಕ್ತಿಗಳು. ಸಂತೋಷ್ ಜಿ ವಿರುದ್ಧ ಮಹದಾಯಿ ಮಾಡಿಸು ನ್ಯಾಯ.
ಬಂಧಿಸೋದಷ್ಟೇ ಅಲ್ಲ, ಅವರಿಗೆ ಯಾರು ಇದ್ದ ದುಷ್ಟಶಕ್ತಿಗಳು ಅದರಲ್ಲ, ಇದರಿಂದ ವಿದೇಶಿ ಹಣ ಹರಿದು ಬರ್ತಾ ಇದೆ. ನೂರಕ್ಕೆ ನೂರು ಸತ್ಯ ತನಿಖೆಯನ್ನು ಗೊತ್ತಾಗಲಿ. ನಾವು ಹೇಳೋದು ಈ ರೀತಿ ಘಟನೆಗಳು ಸಮಾಜದಲ್ಲಿ ಸಿ ಬಿ I ಎಲ್ಲ ಇಂಥವ್ರನ್ನ ನಿಜವಾಗ್ಲೂ ಸಹಿಸೋಕ್ಕೆ ಸಾಧ್ಯವೇ ಇಲ್ಲ.
ಸಿ ಬಿ I.
ಅಬ ನಾನು ಮೊನ್ನೆ ಮೊನ್ನೆ ಹೊನ್ನಾಳಿಗೆ ಹೇಳಿದ್ದೆ, ಕೆಲವರು ಇದು ಕಾನೂನಿಗೆ ಕಾನೂನು ಗೊತ್ತು, ನಮಗೆಲ್ಲವೂ ಗೊತ್ತು ಅಂಥವ್ರ ಮೂಲ ಹಿಂದೆ ಕಠಿಣವಾದ ಶಿಕ್ಷೆನ ಕೊಡ್ತಾಯಿದ್ರು, ಗಲ್ಲಿಗೇರಿಸ್ತಾಯಿದ್ರು. ಗಲ್ಲಿಗೇರಿಸ್ಬೇಕಿಲ್ಲ, ಗುಂಡಿಟ್ಟು ಹೊಡೆದಾಗಲೇ ಇಂಥ ದುಷ್ಟಶಕ್ತಿ ನಿರ್ನಾಮಕ್ಕೆ ಸಾ ನಿರ್ನಾಮಕ್ಕೆ ಸಾಧ್ಯ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ನೋಡಪ್ಪ, ನಾನು ಹೇಳೋದು ಒಂದೇ ಮಾತು, ಇವರೆಲ್ಲರೂ ಫೇಕ್. ಇವರೆಲ್ಲ ಜನರಿಗೆ ಆ ಪವಿ ಪವಿತ್ರವಾದ ಕ್ಷೇತ್ರಕ್ಕೆ ಎಲ್ಲ ಒಂದು ಕಡೆ ಅಪನಂಬಿಕೆ ಬರಬೇಕು. ಆ ಕೆಲಸ ವಿಷಬೀಜ ಬಿತ್ತಾ ಇದ್ದರು, ಅದಕ್ಕೆ ಅವ್ರಿಗೆ ಕ ಸರಿಯಾದ ಶಿಕ್ಷೆ ಆಗಬೇಕು.
ಅಲ್ಲ ಸರ್, ಈಗ ಹದಿನೈದು ದಿನ ಅವಕಾಶ ಕೂಡ ಸರ್ಕಾರ
ಯಾಕೆ ಕೊಡಬೇಕು? ಯಾಕೆ ಕೊಡಬೇಕು?
ಅವನು ಯಾರು ರೀ ನಮ್ಮ ಧರ್ಮದ ಬಗ್ಗೆ ಮಾತಾಡಕ್ಕೆ?
ಯಾಕೆ ಕೇಳಬೇಕು? ಅನಗತ್ಯವಾಗಿ ಧರ್ಮಸ್ಥಳ ಬಗ್ಗೆ ಅಪಪ್ರಚಾರ ಮಾಡ್ತಾನೆ, ಇನ್ನೂ ಬಿಡು ಸಹಿಸಬೇಕಾ?
ಅವನು ಯಾರು?
ಸಹಿಸೋಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಮುಲಾಜಿಲ್ಲ ಶಿಕ್ಷೆ ಆಗ್ಬೇಕು.
ಸರ್ಕಾರ ಏನಾದ್ರು ಅವ್ನು ಹೀರೋ ಮಾಡಕ್ ಹೋಗ್ತಾ ಇದೆ ಹೇಗೆ ಅಂತ, ಸರ್ಕಾರ ಏನಾದ್ರು ಅವ್ನು ಹೀರೋ ಮಾಡಕ್ ಹೋಗ್ತಾ ಇದೆ ಹೇಗೆ ಅಂತ.
ಏನು ಹೇಳಿ ನೋಡಿ, ಅಂತ ಆ ಯೂಟ್ಯೂಬರ್ ಅದಲ್ಲ, ನನ್ನ ಹೆಸರು ಹೇಳಕ್ಕೆ ಇಚ್ಛೆ ಪಡಲ್ಲ.
ಇಬ್ರು ಇರ್ಬೋದು. Tool kit, tool kit.
ಅವರೆಲ್ಲ ಅನಗತ್ಯವಾಗಿ ಎಲ್ಲ ಒಂದು ಕಡೆ ಹಿಂದೂಗಳು ಧರ್ಮದ ಬಗ್ಗೆ ಈ ರೀತಿ ಷಡ್ಯಂತ್ರ ಮಾಡ್ತಿದ್ದಾರೆ. ಇದರಿಂದ ವಿದೇಶದ ಹಣ ಹರಿದು ಬರ್ತಾಯಿದೆ. ಅಂಥವನ್ನ ತನಿಖೆ ಒಳಪಡಿಸಿ ಅವನಿಂದ ಯಾರಾದರೂ ದುಷ್ಟಶಕ್ತಿಗಳು ಎಲ್ಲರನ್ನೂ ಬಂಧಿಸ್ಬೇಕಂತೇಳಿ ನಾನು ಒತ್ತಾಯ ಮಾಡ್ತೀನಿ. ಧನ್ಯವಾದಗಳು.